ನಮಸ್ತೆ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಉನ್ನತ ಸಚಿವರು. ಚಿಂತಾಮಣಿ ನಗರದ ಶ್ರೀರಾಮನಗರ ನಿವಾಸಿ ಕವಿತಾ ಎಂಬ ಮಹಿಳೆ ಕಳೆದ ದಿನ ಗಂಗಮ್ಮ ದೇವಾಲಯದ ಭಕ್ತಾದಿಗಳು ಕೊಟ್ಟ ಪ್ರಸಾದವನ್ನು ಸೇವಿಸಿ ಮೃತಪಟ್ಟಿದ್ದರು. ಇಂದು ಉನ್ನತ ಶಿಕ್ಷಣ ಸಚಿವರಾದ ಜೆ.ಟಿ. ದೇವೇಗೌಡರು ಅವರ ಮನೆಗೆ ಭೇಟಿ ನೀಡಿ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ನಂತರ ವರದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಇದು 2ನೇ ಘಟನೆಯಾಗಿದೆ. ಪೊಲೀಸ್ ಅಧಿಕಾರಿಗಳು ಈ ವಿಚಾರದ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಮೃತ ಕುಟುಂಬಕ್ಕೆ ಪರಿಹಾರ ನೀಡಲು ಹಾಗೂ ಅವರ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಕ್ಷೇತ್ರದ ಶಾಸಕರು ಕೃಷ್ಣಾರೆಡ್ಡಿಯವರ ಜೊತೆ ಚರ್ಚೆ ನಡೆಸುತ್ತೇನೆ ಎಂದರು. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ಇನ್ನೂ ಮೂವರು ಇದ್ದಾರೆ ಸರ್.
ಅದೆಲ್ಲ ಆಗುತ್ತೆ.
ಹೌದು.
ಮಾಡ್ತೀವಿ. GK Krishna Reddy ಬರ್ತಾರೆ ಸಾಯಂಕಾಲ, ಬರ್ತಾರೆ, ಮಾತಾಡಿ ಮಾಡ್ತಾರೆ.
ಹೌದು ಸರ್.
ಸಮುದ್ರ ಇನ್ನು 5 ಜನ ಅಲ್ಲೇ ಇದ್ದಾರೆ, ಮೆಡಿಕಲ್ ಆಸ್ಪತ್ರೆ ಇದ್ದಾರೆ.
ಹಾಸ್ಪಿಟಲ್ ಜಾಲಪ್ಪ ಹಾಸ್ಪಿಟಲ್ ಇದ್ದಾರೆ.
ಖರ್ಚು ಬೇಜಾರು ಖರ್ಚು ಆಗ್ತಾ ಇದೆ.
ಅದೇನು ಕಟ್ಟು, ಎಷ್ಟು ಖರ್ಚಾದ್ರೂ ನೀವು 1 ರೂಪಾಯಿ ಕೊಡಬೇಡಿ, ಅಷ್ಟು ದುಡ್ಡು ಸರ್ಕಾರ ಕೊಡುತ್ತೆ.
ಹೌದು, ಅವರು
ಮಾತಾಡಿದ್ವಿ.
ಒಂದು ಟ್ರಿಪ್ಪಿಗೂ 10,000 15,000 ಆಗ್ತಾ ಇದೆ, ಇದು ಆಗ್ತಾ ಇದೆ.
ಅದೆಷ್ಟು 1 ಲಕ್ಷ ಆದ್ರೂ ನೀವು ಕೊಡ್ಬೇಕಾಗಿಲ್ಲ, ಅಷ್ಟು ಕೂಡ ಸರ್ಕಾರ ಕೊಡುತ್ತೆ.
ಹೌದು ಸರ್, ಬಡವರು ಊಟ ಮಾಡ್ಕೊಂಡು.
ರಾಧಾ ಅನ್ನೋರು 5 ಜನಕ್ಕೆ. ನಾವು ಹೋದ್ ಒಂದು 2 ಗಂಟೆ 3 ಗಂಟೆ ಹೊತ್ತಿಗೆ ಬೇರೆಯವರು ಅದೇ ಪ್ರಸಾದ ತಿಂದು ಅಲ್ಲೇ ಬಂದರು. ರಾತ್ರಿ 9 ಗಂಟೆಯಲ್ಲಿ ನಾವು ಅಲ್ಲೇ ಇದ್ವಿ. ರಾತ್ರಿ 9 ಗಂಟೆಯಲ್ಲಿ ಸರಸ್ವತಮ್ಮ ಅಂತ ಹೇಳ್ಬಿಟ್ಟು ಆಯಮ್ಮನು ತೀರ್ಕೊಂಡು. ಆಯಮ್ಮ ತೀರ್ಕೊಂಡು ರಾತ್ರಿ JK Krishna Reddy sir, ಮೊನ್ನೆ ನಿನ್ನೆ KH Muniyappa ಅವರೆಲ್ಲ ಬಂದರು. ನೀವೇನು ಪೇಮೆಂಟ್ ಏನು ಕಟ್ಟಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರು. ಅದು ಪೇಮೆಂಟ್ ಏನು ಕಟ್ಟದೇ ಇದ್ರೆ ಮೆಡಿಸಿನ್ನೇ ಕೊಡಲ್ಲ. ಬೆಳಗ್ಗೆ ಸರಸ್ವತಮ್ಮ ಅನ್ನೋರ್ದು ನೀವು ಪೇಮೆಂಟ್ ಮಾಡಿದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿದರು.
ಅವ್ರು ಹೇಳಿದ್ರು ಬೆಳಿಗ್ಗೆ CM ಹೇಳಿದ್ಮೇಲೆ ನೇರವಾಗಿ ಮಾತಾಡಿ ಅವ್ರಿಗೆ, ನೀವು ಹುಷಾರು, ನಿಮ್ಗೆ ಸೀಜ್ ಮಾಡ್ಬೇಕಾಯ್ತದೆ ಅಂತ ಗಲಾಟೆ ಮಾಡಿ ನಾನು ಕಟ್ಕೊಡ್ತೀನಿ ಅಂತ ಎಷ್ಟು ದುಡ್ಡಿದ್ರು ಅಂತೇಳಿ, ಸರ್ಕಾರದಿಂದ ನಾವು ಕಟ್ಕೊಡ್ತೀವಿ, ಎಷ್ಟಾಗುತ್ತೆ ಅಷ್ಟು ಮಾಡಿ ಅಂತೇಳಿ.
ಹ್ಞೂ ಸರ್, ಅದೇ ಮಧ್ಯಾಹ್ನ 12 ಗಂಟೆಗೆ ಏನೋ ಕ್ಲೀನ್ ಮಾಡಿ ಮತ್ತೆ
ಬೆಳಿಗ್ಗೆ ಕ್ಲಿಯರ್ ಆಯಿತು. ಬೆಳಿಗ್ಗೆ ಎಲ್ಲ ಕ್ಲಿಯರ್ ಮಾಡಿದ್ದಾರೆ, ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಬೆಳಿಗ್ಗೆ ಮಾತಾಡಿದ್ಮೇಲೆ ಅವರೆಲ್ಲ ಕ್ಲಿಯರ್ ಮಾಡಿದ್ದಾರೆ, ಬಾಡಿನೂ ಕೂಡ ಕೊಟ್ಟಿದ್ದಾರೆ. ಅವ್ರ ಎಲ್ಲ ದುಡ್ಡು ಅವರೇ ಕಟ್ಕೊಡ್ತಾರೆ, ಯಾರು ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಈ ತೀರ್ಕೊಂಡವ್ರಿಗೂ ಕೂಡ ಪರಿಹಾರ ಕೊಡ್ತಕ್ಕಂಥದ್ದು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡಿದ್ದಾರೆ ಬರ್ತಾರೆ.
ಕೂಲಿ ಮಾಡ್ಕೊಂಡು ತಿನ್ನೋರು ಸರ್, ದಯವಿಟ್ಟು ಸ್ವಲ್ಪ ಇದು ಮಾಡಿ.
ಹಾಂ,
ಕೂಲಿ ಕೆಲಸ ಮಾಡೋರು, ಸಂತೆಯಲ್ಲಿ ಕೆಲಸ ಮಾಡಿ ಮೂಟೆ.
ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು
ನಾನು CM ಜೊತೆ ಮಾತಾಡ್ತೀನಮ್ಮ. ನಿಮ್ಮ ಕುಟುಂಬಕ್ಕೆ ಏನು ಮಾಡ್ಬೋದು ಎಲ್ಲ ರೀತಿಯಿಂದ ಕೃಷ್ಣಾರೆಡ್ಡಿ ಅವ್ರ ಜೊತೆ ಮಾತಾಡಿ, ನಿಮ್ಗೆ ಹಸು ಸಾಕಾಣಿಕೆ ಮಾಡ್ಲಿಕ್ಕೆ ಅನುಕೂಲ ಆಯ್ತದ, ಯಾವ ಅನುಕೂಲ ಆಯ್ತದ ಅದೆಲ್ಲ ಮಾಡ್ಸೋಣ.
ಸರ್, ಇವ್ರಿಗೆ ಇಬ್ಬರು ಮಕ್ಕಳು, ಆಧಾರ ಅವರೇ. ಅವ್ರು ಇಲ್ಲಿ ಇರೋದು ಹಾಸ್ಪಿಟ್ಲಾಗ, ಇಬ್ಬರು ಅಲ್ಲೇ ಇದ್ದಾರೆ
ಇಬ್ಬರು ಗಂಡು ಮಕ್ಳು ಅಲ್ಲೇ ಇದ್ದಾರೆ ಸರ್.
ಎಷ್ಟು ವರ್ಷ ಮಕ್ಕಳಿಗೆ?
ಸರ್. 30, 35, 30 ವರ್ಷ ಒಬ್ಬನಿಗೆ, 35 ವರ್ಷ
ಒಬ್ಬನಿಗೆ ಇಬ್ಬರಿಗೂ ಮದುವೆ ಆಗಿದೆ ಸರ್.
30, 35 ವರ್ಷ. ಮದುವೆ ಆಗಿಲ್ಲ ಅವರು?
ಮದುವೆ ಆಗಿದೆ.
ಮದುವೆ ಆಗಿದೆ ಸರ್.
ಇಬ್ಬರಿಗೂ ಮದುವೆ ಆಗಿ.
ಅಲ್ಲಿ ಎಂಟೈರ್ ಫ್ಯಾಮಿಲಿ ಎಲ್ಲ ಅಲ್ಲೇ ಇದೆ.
ದೊಡ್ಡವನಿಗೆ ಮೂರು ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು. ದೊಡ್ಡವನಿಗೆ, ಚಿಕ್ಕವನಿಗೆ.
ನಾವು ಮಾತಾಡ್ತೀನಿ ಎಲ್ಲ. ಇವತ್ತು ಬಂದಾಗ ಕೃಷ್ಣಾರೆಡ್ಡಿ ನಾವೆಲ್ಲ ಕೂತು ನಿಮ್ಮ ಫ್ಯಾಮಿಲಿಗೆ ಏನು ಮಾಡಬೇಕು, ಸಹಾಯ ಮಾಡ್ಬೇಕು, ಅದೆಲ್ಲ ಮಾಡ್ತೀವಿ. ಇಟ್ಕೊಂಡಿರೋ ಒಂದು 10,000 ರೂಪಾಯಿ ಇದೆ ಸದ್ಯಕ್ಕೆ ಖರ್ಚಿಗೆ. ಯಾರೋ
ಮಗಳು ಮಗಳು
ಓ
ಇನ್ನಿಬ್ಬರು ಮಕ್ಕಳು ಅಲ್ಲೇ ಇದ್ದಾರೆ.
ಎತ್ಕೋಪ ಎತ್ಕೋಪ ಬಿಟ್ನ ಎತ್ಕೋ.
ಆ ತಾಯಿ ಮಗು ತಾಯಿನ ತೀರ್ಕೊಂಡು
కొంచెం సైడ్ రా.
ರಾಮಚಂದ್ರ ಅವ್ರ, ರಾಮಚಂದ್ರ ಅವರಲ್ಲ, ಮಗುಗೊಂದು 10,000 ರೂಪಾಯಿ ಕೊಡು. ಇಲ್ಲ ಇಲ್ಲ ಇದೆ ಬಿಡು. ಈ ಮಗುಗೆ 10,000 ರೂಪಾಯಿ ಡಿಪಾಸಿಟ್ ಮಾಡು.
Mobile sir.
ಹಾ, ಬಾಕಿ ಎಲ್ಲ ಮಾಡ್ಸೋಣ ಸರ್ಕಾರದಿಂದ. ಹಾಸ್ಪಿಟ್ಲ್ ಕಟ್ಟಬೇಕಾಗಿಲ್ಲ, ಸರ್ಕಾರ ಕಟ್ಟುತ್ತೆ. ಹಾ, ನಿಮ್ಮ ಕುಟುಂಬಕ್ಕೆ ಏನು ಅಭಿವೃದ್ಧಿ ಮಾಡ್ಲಿಕ್ಕೆ ಏನು ಮಾಡ್ಬೋದು, ನಿಮ್ಮಿಬ್ಬರು ಅಲ್ಲಿರೋರ್ಗೆ ಇವ್ರಿಗೆಲ್ಲ ಮಾತಾಡಿ ಎಲ್ಲ ವ್ಯವಸ್ಥೆ ಮಾಡ್ಸೋಣ.
ಇನ್ನು 5 ಜನ ಅಲ್ಲಿ ಇದ್ದಾರೆ.
ಮಾತಾಡಿ ಕೃಷ್ಣಾರೆಡ್ಡಿ ಅವ್ರಿಗೆ ಹೇಳಿ ನಿಮ್ಮ ಕುಟುಂಬಕ್ಕೆ.
ಬೇಡ ಬೇಡ ಅಂದ್ರೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ದೇವಸ್ಥಾನದಲ್ಲಿ. ಇವ್ರು ಬಂದ್ಬಿಟ್ರು ಬಂದು ತಗೊಳ್ಳಿ ಅಂತ ಕೊಟ್ಟಿದ್ದಾರೆ. ಬಲವಂತ.
ಕೂಲಿ ಮಾಡೋರು ಇದ್ದಾರೆ. ದೇವಸ್ಥಾನದಲ್ಲಿ ನಮಗೆ ಕರೆದು ಫೋರ್ಸ್ ಮಾಡಿ ಪ್ರಸಾದ ಕೊಟ್ಟರು ಅಂತಕ್ಕಂಥದ್ದನ್ನು ಹೇಳ್ತಾರೆ ಅಲ್ಲಿ ಹುಡುಗರು. ತಾಯಿ ತೀರ್ಕೊಂಡಿದ್ದಾರೆ, ಮಕ್ಕಳು ಗಂಡು ಮಕ್ಕಳು ಹಾಸ್ಪಿಟ್ಲ್ ಇದ್ದಾರೆ, ಒಂದು ಸಣ್ಣ ಮಗು ಇಲ್ಲಿದೆ ಜಾಲಪ್ಪನವ್ರ ಹಾಸ್ಪಿಟ್ಲ್. 5 ಜನ ಇರ್ತಕ್ಕಂಥ ವಿಚಾರ ಸುದ್ದಿ ತಿಳಿದ ಮೇಲೆ ನಾನು ಬಂದು ಇಲ್ಲಿ ಮಾತಾಡಿದ್ಮೇಲೆ ಮುಖ್ಯಮಂತ್ರಿಗಳು ಕೂಡಲೇ ಹಾಸ್ಪಿಟ್ಲನ್ನ ಸರ್ಕಾರದಿಂದ ನಾನು ಎಲ್ಲ ರೀತಿ ಅವ್ರಿಗೇನು ಖರ್ಚಾಗಿದೆ ಅದೆಲ್ಲವನ್ನೂ ಕೂಡ ಸರ್ಕಾರ ಕೊಡುತ್ತೆ, ಇಮ್ಮಿಡಿಯೇಟಾಗಿ ಬಾಡಿ ಕೊಡಬೇಕು ಅಂತಕ್ಕಂಥ, ಬಾಡಿ ಕೊಡದೇ ಇದ್ದಂತನ್ನು ಬಾಡಿ ಕೊಡಿಸಿದ್ದಾರೆ.
ಹೌದು
ಸರ್ಕಾರ ಪೂರ್ಣ ಹಣ ಕಟ್ತಕ್ಕಂಥದ್ದಕ್ಕೆ ಅವರು ನಮ್ಮ ಈ ಸುಳ್ವಾಡಿನಲ್ಲೂ ಕೂಡ ಸುಮಾರು 4-4.5 ಕೋಟಿಯಷ್ಟು ದುಡ್ಡು ಖರ್ಚಾಗಿದೆ ಸುಳ್ವಾಡಿ ಚಾಮರಾಜನಗರ ಜಿಲ್ಲೆಯಲ್ಲಿ.
ಹೇಳ್ತಾರೆ, ನಾನು ಹೆಂಗೆ ಹೇಳಿ? ನಾನು ಎಲ್ಲಿ ಕಳಿಸಂದ್ರೆ ಬಸ್ಸಿಗೆ ಕಳಿಸಿ, ಯಾರನ್ನ ಕಳಿಸಿ ಅಂತಾರೆ. ಲಕ್ಷ್ಮೀ ಕ್ಯಾಮ್ರಾ ಒಂದು ಟಾರ್ಚ್ ಕಳಿಸಿ.
ಅಷ್ಟನ್ನು ಸರ್ಕಾರ ಭರಿಸ್ತಾ ಇದೆ. ಅದೇ ರೀತಿ ಇದನ್ನು ಕೂಡ ಸರ್ಕಾರ ಭರಿಸುತ್ತೆ. ಇವರು ಪರಿಹಾರನೂ ಕೂಡ ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ. ಸತ್ತೋಗಿರ್ತಕ್ಕಂಥ ಪರಿಹಾರ ಕೂಡ ಕೊಡ್ತಾರೆ.
ಒಂದು 2 ನಿಮಿಷ ಇರೋಣ, ಕಾಲ್ ಮಾಡಿ.
ಕೃಷ್ಣಾರೆಡ್ಡಿಯವರು ಕ್ಷೇತ್ರ ಶಾಸಕರಿದ್ದಾರೆ, ವಿಧಾನಸಭಾ ಉಪಾಧ್ಯಕ್ಷರಿದ್ದಾರೆ. ಅವರು ಕೂತವ್ರ ಜೊತೆಯಲ್ಲಿ ಈ ಕುಟುಂಬಕ್ಕೆ ಏನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿ ಮಕ್ಕಳಿಗೆ ಶಿಕ್ಷಣ ಮತ್ತು ಅವ್ರ ಬದುಕಿಗೆ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೈಗೊಂಡ್ರು.
ಸರ್, ಈಗೇನಾದರೂ ನೀವು ಪರಿಹಾರ ಏನಾದ್ರು ಕೊಟ್ಟರೆ?
ಈಗ ನಾವೊಂದು ಮಗು ಕೈಗೆ ಒಂದು 10,000, ಅಮ್ಮನ ಕೈಗೆ ಒಂದು 10,000, 20,000 ರೂಪಾಯಿ ಕೊಟ್ಟಿದ್ದೀವಿ.
ಸರ್, ಮತ್ತೆ ಡೆಕ್ಕನ್ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತಹ ಅಸ್ವಸ್ಥರನ್ನ ಅವರೇ ಬಲವಂತವಾಗಿ ಕೋಲಾರ್ಗೆ ಅಡ್ಮಿಟ್ ಆಗಿ ಅಂತ ಹೇಳ್ತಾ ಇದ್ದಾರೆ, ಅವರೇ ಬಲವಂತ ಕಳಿಸ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ ಇವಾಗ.
ಅದೇ ಅವರು ಮಾಡಿ ಅಷ್ಟು ಆಸ್ಪತ್ರೆಗಳಿಗೆ DHOಗೆ, SPಗೆ, DCಗೆ ಅವರೇ ನೇರವಾಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದು ಯಾವುದು ಕೂಡ ಆಗದೇ ಇದ್ದಂಗೆ ಟ್ರೀಟ್ಮೆಂಟ್ ಕೊಡಬೇಕು, ಸೀರಿಯಸ್ ಆಗಿದೆ ಸೀಜ್ ಮಾಡ್ತೀವಿ ಅಂತ ನೇರವಾಗಿ ಮುಖ್ಯಮಂತ್ರಿಗಳು ಅವ್ರಿಗೆ ಹೇಳಿದ್ದಾರೆ, ಸರ್ಕಾರ ಹಣ ಕೊಟ್ಟಕ್ಕೆ ಬದ್ಧ ಇದ್ದೀವಿ, ಎಷ್ಟಾದರೂ ಖರ್ಚಾಗಲಿ, ಔಷಧಿ ಇರ್ಬೋದು, ಚಿಕಿತ್ಸೆದಿರ್ಬೋದು, ಯಾವುದೇ ಖರ್ಚನ್ನು ಕೂಡ ಸರ್ಕಾರ ಸಂಪೂರ್ಣ ಭರಿಸುತ್ತೆ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಈಗೆಲ್ಲ ಸುಲಲಿತ ಆಗಿದೆ ಈಗ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.